ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಹೊಸ ರೀತಿಯ ಮೃದುವಾದ ಹತ್ತಿ ತರಹದ chapathi ಮಾಡುವುದು ಹೇಗೆ ಅಂತ ತೋರಿಸ್ತೀನಿ. ನೀವು ಎಲ್ಲ ರೀತಿ chapathi ಮಾಡ್ಕೊಂಡಿರ್ತೀರಾ, ನನ್ನ ವಿಡಿಯೋ ನೋಡಿ ಇದು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ, ಇದಕ್ಕೆ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣ. ಒಂದು ಬೌಲಷ್ಟು ನಾನು ಟೊಳ್ಳು ಮಂಡಕ್ಕಿ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಯಾವ ಸಿಗುತ್ತೋ ಅದನ್ನೇ ಹಾಕ್ಕೋಬೋದು. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿ ಈ ಥರ. ಈಗ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಒಂದು ಬೌಲಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ, ಮಂಡಕ್ಕಿ ಪುಡಿ ಜೊತೆಗೆ ಹಾಕೋತಾ ಇದ್ದೀನಿ. ಒಂದು ಬೌಲು ಮಂಡಕ್ಕಿಗೆ ಒಂದು ಬೌಲ್ ಗೋಧಿ ಹಿಟ್ಟು, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕ್ಕೊಂಡು ಫಸ್ಟಿಗೆ ಚೆನ್ನಾಗಿ ಕಲಿಸ್ಕೊಂಬಿಡಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಹಾಕೊಂತ ಮೃದುವಾಗಿ ಕಲಿಸ್ಕೋಬೇಕು. chapathi ಹಿಟ್ಟು ಕಲಿಸ್ಕೊಂತೀರಲ್ವ, ಹಾಗೆ ಕಲಿಸ್ಕೊಳ್ಳಿ, ಆದರೆ ಇನ್ನೊಂದು ಸ್ವಲ್ಪ ಮೃದುವಾಗಿ ಕಲಿಸ್ಕೋಬೇಕು. ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಹತ್ತು ನಿಮಿಷ ನೆನೆಯೋಕ್ಕೆ ಬಿಟ್ಬಿಡಬೇಕು. chapathi ಹಿಟ್ಟು ನೆಂದಷ್ಟು ತುಂಬ ಒಳ್ಳೆಯದು, ಮೃದುವಾಗಿ ಹೂವಾದಂಗೆ ಆಗುತ್ತೆ chapathi. ಅದರಲ್ಲೂ ನಾನೀಗ ಮಂಡಕ್ಕಿ ಹಾಕಿ ಮಾಡ್ತಾ ಇರೋದ್ರಿಂದ ಆ ಟೇಸ್ಟೇ ಚೇಂಜ್ ಇರುತ್ತೆ. ನೀವು ಒಂದ್ಸಲಿ ಮಾಡಿಕೊಂಡು ನೋಡಿ. ಚೆನ್ನಾಗಿ ಒಂದ್ಸಲಿ ಮತ್ತೆ ನಾದ್ಕೊಂಬಿಟ್ಟು ಹತ್ತು ನಿಮಿಷ ಆದಮೇಲೆ ನಾನು ಇಷ್ಟು ಹುಳಿ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಮಾಡ್ಕೋಬೇಕು. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಮಾಡಿಕೊಂಡು ಎರಡನ್ನೂ ಈಗ ಅಂಗೈ ಅಗಲ ಲಟ್ಟಿಸ್ಕೋಬೇಕು. ಎರಡನ್ನೂ ಅಷ್ಟೇ. ಹತ್ಕೊಳ್ಳೋಕ್ಕೆ ನಾನು ಲಟ್ಟಿಸ್ಕೊಳ್ಳೋಕ್ಕೆ ಗೋಧಿ ಹಿಟ್ಟೆ ತಗೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ಇನ್ನೊಂದು ಮಾಡ್ಕೊತೀನಿ. ಇದಕ್ಕೆ ಸಾಟಿ ಹಾಕಲ್ಲ, ಈ ಮೆಥಡಲ್ಲಿ ಮಾಡ್ತಾ ಇರೋದು. ಎರಡು ಒಂದೇ ಸೈಜು ಲಟ್ಟಿಸ್ಕೊಂಡಾದಮೇಲೆ ಸ್ವಲ್ಪ ಹಿಟ್ಟು ಮೇಲೆ ಹಾಕ್ಬಿಟ್ಟು ಕೈಯಲ್ಲಿ ಪ್ರೆಸ್ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ಲಟ್ಸೋಕ್ಕೆ ಶುರು ಮಾಡಬೇಕು. ಸ್ವಲ್ಪ ಕೆಳಗೆ ಹಿಟ್ಟು ಹಾಕ್ಕೊಂಬಿಟ್ಟು ಲಟ್ಸೋಕ್ಕೆ ಶುರು ಮಾಡಬೇಕು. ತುಂಬ ಈಸಿ ಮೆಥಡು. ಮತ್ತು ಈ chapathi ಎರಡರಿಂದ ಮೂರು ದಿವಸ ಇಟ್ಟರೂ ಸುತ್ತ ಗಟ್ಟಿ ಆಗಲ್ಲ, ಜಿಗಿ ಆಗಲ್ಲ, ಲಘುವಾಗಿರುತ್ತೆ, ಬಾಯಿಗಿಟ್ಟರೆ ಕರಗುತ್ತೆ. ನೋಡಿ ಎಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈಗ ಹೆಂಚು ಮೇಲೆ ಹಾಕೋತಾ ಇದ್ದೀನಿ. ಈ ಹೆಂಚು ನೋಡಿ ದೋಸೆಗೆ ಅಂತಲ್ಲ, ದೋಸೆ, chapathi, ರೊಟ್ಟಿ ಎಲ್ಲದಕ್ಕೂ ಬರುತ್ತೆ. ಆಲ್ ಇನ್ ಒನ್ ಹೆಂಚು ಅಂತಲೇ ಹೇಳಬೇಕು. ಏನು ಮಾಡಿದ್ರೂ ತುಂಬಾ ಚೆನ್ನಾಗಾಗುತ್ತೆ. ಎರಡೂ ಕಡೆನೂ ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಈ chapathi ನೋಡಿ ಯಾವ ಥರ ನೀವು ಫೋಲ್ಡ್ ಮಾಡಿ ಬೇಯಿಸಿದ್ರೂ ಚೂರಾಗಲ್ಲ, ಯಾಕೆಂದರೆ ಮೃದುವಾಗಿ ತುಂಬ ಚೆನ್ನಾಗಿರುತ್ತೆ, ಕಟ್ಟಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೆ ಹೆಂಚು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ನೋಡಿ ಈ ಥರ ಮಾಡಿ ಎಲ್ಲ ಬೇಯಿಸಿ ಆದಮೇಲೆ ಈಗ ತೆಕ್ಕೊತಾ ಇದ್ದೀನಿ. ಬಾಯಿಗಿಟ್ಟರೆ ನೀವು ಅಗಿಯೋದೇ ಬೇಡ, ಆ ಥರ ಲಘುವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮಂಡಕ್ಕಿ ಹಾಕ್ಕೊಂಡು chapathi ಮಾಡಿ ನೋಡಿ, ಆ ರುಚಿ ನಿಮಗೆ ಗೊತ್ತಾಗುತ್ತೆ. ನೋಡ್ಕೊಂಡ್ರಲ್ವಾ ಮೃದುವಾದ ಹತ್ತಿ ತರಹದ chapathi ಮಾಡುವ ವಿಧಾನ. ನಿಮಗೆಲ್ಲ ಮಂಡಕ್ಕಿ chapathi ಮಾಡುವ ವಿಧಾನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ parimala kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.